ನಾವು ಬಾಲಿವುಡ್ಡಲ್ಲಿ ಟಾಪ್ ಸ್ಟಾರ್ಸ್ ಅಂತ, ಸೂಪರ್ ಸ್ಟಾರ್ಸ್ ಅಂತ ಏನು ಅನ್ಕೊಂತೀವೋ ಅವರು ಕೂಡ ನಾನು ಅವರ ದೊಡ್ಡ ಅಭಿಮಾನಿ ಅಂತ ರೀಸೆಂಟಾಗಿ ಒಂದು ವಿಡಿಯೋ ಕೂಡ ಮಾಡಿದ್ರು. Of course he is none other than ಸ್ಯಾಂಡಲ್ವುಡ್ನ trend setter, one and only real star Upendra ಅವರು ಈಗ ನಮ್ಮೊಟ್ಟಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೇಗಿದ್ದಾರೆ ಸರ್?
ಚೆನ್ನಾಗಿದ್ದೀನಿ.
ಯು ಐ, ನಾನು ನೀನು ಈ ಕಾನ್ಸೆಪ್ಟ್ಗೆ ಬುನಾದಿ ಅಥವಾ ಪಾಯ ಹಾಕ್ದವರೇ ನೀವು ನಿಮ್ಮ ಸಿನಿಮಾಗಳ ಮೂಲಕ. ಒಂದು ಸಿನಿಮಾದಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ರಿ, ಇನ್ನೊಂದು ಸಿನಿಮಾದಲ್ಲಿ ನೀನು ಇಂಟ್ರೊಡ್ಯೂಸ್ ಮಾಡಿದ್ರಿ. ಇವಾಗ you and I, ನಾನು ನೀನು ಇಬ್ಬರನ್ನು ಒಟ್ಟಿಗೆ ಸೇರಿಸಿ ಬಿಗ್ ಸ್ಕ್ರೀನ್ಗೆ ತರ್ತಾ ಇದ್ದೀರಾ. What it is sir?
ನೀವೇ ಹೇಳ್ಬಿಟ್ರಿ, ನನ್ನ ಆನ್ಸರ್ ಹೇಳ್ಬಿಟ್ಟು ಕ್ವಶನ್ ಕೇಳೋದಿದೆಯಲ್ಲ, ಚಡ್ಡಿ ಆಗ್ತಿದೆ ಅಂದ್ರಿ. ಆ ಇವಾಗ ನೋಡಿ, ಅದೇ ಹೇಳಿದ್ದು, ನೀವು ನೈಂಟೀಸ್ ಅಂದ್ರಲ್ಲ kids, you are all much much more intelligent ನೀವು ನಿಜವಾಗ್ಲು.
ನಿಜ ಅಲ್ವಾ ಸರ್ ಎಲ್ಲವನ್ನು?
ಯಾಕಂದರೆ ಹೊಸ ಟ್ರೆಂಡಲ್ಲಿ ಇರ್ತೀರ ನೀವೆಲ್ಲ. ನೋಡಿ, ನೀವೇ ಹೇಳ್ಬಿಟ್ಟು ನನ್ನ ಕ್ವಶನ್ ಕೇಳ್ತೀರಿ ಅಂತ ಕಿಲಾಡಿ ನೀವು.
ಎಸ್ ಸರ್, you I ಅಂದಿದ ತಕ್ಷಣ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದೆ. ಅಫ್ಕೋರ್ಸ್ ನಾನು ಹೇಳ್ದಂಗೆ ನಿಮ್ಮ ಫ್ಯಾನ್ಸ್ ನಿಮಗೆ ನಿಮ್ಮ ಹಿಂದೆ ಬಿದ್ದು ದುಂಬಾಲ್ ಬಿದ್ದು ನೀವು ಡೈರೆಕ್ಷನ್ ಮಾಡಲೇಬೇಕು ಬಾಸ್ ಅಂತ ಹೇಳಿ ಡೈರೆಕ್ಷನ್ ಮಾಡಿಸ್ಕೊಂಡಂಥ ಸಿನಿಮಾ ಇದು. ಆ ನಿಟ್ಟಿನಲ್ಲಿ ನಿಮಗೆ ಆ್ಯಸ್ ಅ ಡೈರೆಕ್ಟ್ರಾಗಿ ಎಷ್ಟು ಕಳವಳ ಇದೆ, ತಮ ತುಳಮಳ ಇದೆ ಅಂತಕ್ಕಂಥದ್ದು?
ಇಲ್ಲ ನೋಡಿ, ಅವರೇ ಮಾಡಿಸ್ಕೊಂಡಿದ್ದಾರೆ, ಅವರೇ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ, ಅವರೇ ಅದನ್ನು ಬೆಳೆಸ್ತಾರೆ, ಉಳಿಸ್ತಾರೆ, ಎಲ್ಲವೂ ಅವ್ರ ಕೈಲೇ ಇರೋದು. ಸೊ ಒಂದಂತೂ ನನಗೆ ಏನು ಕೆಲಸ ಮಾಡೋದಕ್ಕೆ ಏನು ಆ ಸ್ಪಿರಿಟ್ ಬರೋದೇ ಆ್ಯಕ್ಚುಲಿ ಆ ಒಂದು ಇದರಿಂದ. ಫ್ಯಾನ್ಸ್ಗಳು ಮಾಡಬೇಕು ಅಂದಾಗ, ಅಂದರೆ ಇಷ್ಟು ವರ್ಷ ಆಯಿತು, ಇವತ್ತಿಗೂ ಏನೋ ಕೇಳ್ತಾರೆ ಅಂದರೆ ನನ್ನಲ್ಲಿ ಇನ್ನೂ ಏನೋ ಇರಬೇಕು ವಿಷಯ ಅಂತ ಏನೋ ಒಂದಷ್ಟು ಟ್ರೈ ಮಾಡ್ತೀನಿ ಅಷ್ಟೇ.
ಸಿ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡವರು ದಡ್ಡರಲ್ಲ ಅಂತಕ್ಕಂಥದ್ದು ಅದು ನಿಮ್ಮ ಸಿನಿಮಾದ ವೇದವಾಕ್ಯ ಆದರೂ ಕೂಡ ಅದು ರಿಯಾಲಿಟಿಯಲ್ಲಿ ನಿಜ ಕೂಡ ಹೌದು. ನೀವು ಎಕ್ಸಾಕ್ಟ್
ಒಪ್ಕೊಂಡವ್ರು ಯಾವತ್ತೂ ದಡ್ರಲ್ಲ, ಎಲ್ಲರನ್ನೂ ಒಪ್ಕೊಂಡವರು ಅವ್ರು ಒಪ್ಕೊಳ್ಳೋದೇ ಇಲ್ಲ, ಒಪ್ಕೊಂಡ್ರೆ ಅವ್ರು ದಡ್ರಲ್ಲ ಹಂಡ್ರೆಡ್ ಪರ್ಸೆಂಟ್.
ಎಸ್ ಸರ್, ಈ ಎಸ್ ಎಸ್
ಅದು ಸತ್ಯ. ಉಪ್ಪಿಗಿಂತ ರುಚಿ ಇಲ್ಲ, ಅದು ಉಪ್ಪಿಗೆ ಹೇಳಿರೋದು.
ಆ ಉಪ್ಪೇ ಈ ಉಪ್ಪಿ ಸರ್. ಅಂದರೆ ಈಗ ಸಿ, ಒಂದು ಅಡಿಗೆಗೆ ಉಪ್ಪು ಎಷ್ಟು ಇಂಪಾರ್ಟೆಂಟೋ ಚಿತ್ರರಂಗಕ್ಕೆ ಈಗ ಪ್ರಸ್ತುತವಾಗಿ ಉಪೇಂದ್ರ ಅವರು ಹಾಗೆ ಅಂತ ನಾವು ಭಾವಿಸ್ತೀವಿ.
ಹಾಗಲ್ಲ, ಎಲ್ಲರೂ ಇಂಪಾರ್ಟೆಂಟೆ ಸಿನಿಮಾಗೆ. ಮೊದಲನೇ ಇಂಪಾರ್ಟೆಂಟ್ ಅವರು. ಅವ್ರು ಇದ್ದರೆ ನಾವು ಯಾರಿಗೆ ಮಾಡ್ತೀವಿ ಹೇಳಿ, ಅವ್ರಿಗೆ ಮಾಡೋದು. So they are the most important and they are the most intelligent people, they are the most. ನಾನು ಏನೋ ಎಕ್ಸಾಗ್ರೇಟ್ ಮಾಡ್ತಿದ್ದೀನಿ, ಏನೋ ಮುಖಸ್ತುತಿಗೆ ಹೇಳ್ತೀನಿ ಅಂತಲ್ಲ, ಅದು ಯಾವತ್ತಿಂದನೂ ಪ್ರೂವ್ ಆಗಿದೆ. ಅವ್ರು ಯಾರ್ಯಾರಿಗೆ ಯಾವ ಜಾಗ ಕೊಡಬೇಕು, ಚೇರ್ ಕೊಡಬೇಕಾ, ಸಿಂಹಾಸನ ಕೊಡಬೇಕಾ, ನೆಲ ಕೊಡಬೇಕಾ, ಪ್ರತಿಯೊಂದು ಅವರೇ ಫಿಕ್ಸ್ ಮಾಡ್ತಾರೆ. ಸೊ ಅಲ್ಲಲ್ಲಿ ನಾವು ಕೂತ್ಕೊಬೇಕಷ್ಟೆ. ಅದು ಅಲ್ಟಿಮೇಟ್ ಸತ್ಯ. ಅದು
ಸರ್, ಫ್ರಮ್ ತರ್ಲೆ ನನ್ನ ಮಗ ಸಿನಿಮಾದಿಂದ ಈಗ ಯು ಐ ಸಿನಿಮಾದವರೆಗೂ ನಿಮ್ಮ ಸಿನಿಮಾದಲ್ಲಿ ಒಂದು ಲೇಯರ್ ಅಂತೂ ಇರಲ್ಲ. There are many layers in your movie, each and every movie. So ಆ ನಿಟ್ಟಿನಲ್ಲಿ ಈ ಸಿನಿಮಾದಲ್ಲಿ ಎಷ್ಟೆಲ್ಲ ಲೇಯರ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ
ಅದು ಗೊತ್ತಿಲ್ಲ. Expectation is injurious to health ಅಂತ.
ಹೇಳ್ತಾ?
ಅಲ್ಲ, ಖಂಡಿತ ಈ ಸಿನಿಮಾ ಎಲ್ಲ ಸಿನಿಮಾಗಳಲ್ಲೂ ಆ ಥರ ಇರುತ್ತೆ. ಈ ಸಿನಿಮಾಲಿ ಒಂದಷ್ಟು ಒಂದು ಎಕ್ಸ್ಪೆರಿಮೆಂಟಲ್ ಥರ ಮಾಡಿದ್ದೀನಿ ಆ್ಯಕ್ಚುಲಿ. ಅಂದರೆ ಅದು ನನಗೊಂದಿದೆ ಅಷ್ಟೇ, ಏನೋ ಒಂದು ಸಿನಿಮಾಗಳು ಮಾಡ್ತಾ ಮಾಡ್ತಾ ಬಂದಾಗ ಇನ್ನೇನು ಮಾಡ್ಬೋದು, ಇನ್ನೇನು ಹೊಸ ಥರ ಮಾಡ್ಬೋದು ಅಂದಾಗ ಒಂದು ಒಂದು ಐಡಿಯಾ ಇದರಲ್ಲಿ ಏನಂದರೆ ಸಿಂಬಾಲಿಸಮ್, ಮೆಟಫರಿಕಲ್ ಆಗಿ ಈ ಪಿಕ್ಚರ್ ಮಾಡೋಣ ಅಂತಲೇ ಹೊರಟಿದ್ದು. ಸೊ ಮೆಟಫರಿಕಲ್ಲಾಗಿ ಗೊತ್ತಿಲ್ಲ, ಸಿನಿಮಾಗಳು ಬಂದಿರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಅವಾಗ ಏನಾಗುತ್ತೆ ಅಂದರೆ ಮೆಟಫರ್ ಅಂದಾಗ ನಿಮಗೆ ಉಪಮೇಯಗಳು ಏನೋ ಆ ಥರ. ಅಂದರೆ ನೀವು ಒಂದನ್ನು ನೋಡಿದಾಗ ಅದರಲ್ಲಿ ಏನು ಹೇಳಿ ಯಾವುದೋ ಒಂದು ಕ್ಯಾರೆಕ್ಟ್ರಿಗೆ ಒಂದು ವೇಷ ಹಾಕಿದಾಗ ಅದು ಎಲ್ಲವನ್ನೂ ಸಿಂಬಲೈಸ್ ಮಾಡುತ್ತೆ ಆ್ಯಕ್ಚುಲಿ. ಆ ಥರ ಒಂದು ಸೆಟ್ಟಲ್ಲಿ ಏನೋ ಮಾಡಿದಾಗ ಅದು ಎಲ್ಲವನ್ನೂ ಸಿಂಬಲೈಸ್ ಮಾಡುತ್ತೆ ಅಷ್ಟೇ, ಅದು ಒಂದು ಪರ್ಟಿಕ್ಯುಲರ್ ಆಗಿರಲ್ಲ. ಸೊ ಎಲ್ಲವನ್ನೂ ಸೇರಿಸಿ ಅದರೊಳಗೆ ಒಂದು ಏನೋ ಒಂದು ಅರ್ಥ ಕೊಡಬೇಕಂದ್ರೆ ಅದಕ್ಕೆ ಸೆಟ್ಟು ಇಂಪಾರ್ಟೆಂಟು, ಏನು ಹೇಳಿ ಅಲ್ಲಿ ಆರ್ಟಿಸ್ಟು, ಅವ್ರ ಪರ್ಫಾರ್ಮೆನ್ಸು, ಅವರ ಕಾಸ್ಟ್ಯೂಮ್ಸು ಎಲ್ಲವೂ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಪ್ರಯತ್ನ ಮಾಡಿದ್ದೀವಿ ಪಿಕ್ಚರಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.